ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಶ್ರೀ ಗುರು ವೀರಕಂಠ ಮಡಿವಾಳೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಯಿತು. ಜಯಂತಿಯ ಕಾರ್ಯಕ್ರಮದಲ್ಲಿ ಕಲಕೇರಿಯ ಹಿರೇಮಠದ ಸಿದ್ದರಾಮ ಶಿವಾಚಾರ್ಯರು ಪಾಲ್ಗೊಂಡಿದ್ದರು. ಕನಕರಾಜ್ ವಡ್ಡರ್ ಅವರು ವಾಲ್ಮೀಕಿಯವರ ಬಗ್ಗೆ ಜನರಿಗೆ ಮನಮುಟ್ಟುವಂತೆ ಹೇಳಿದರು. ಗ್ರಾಮ ಪಂಚಾಯಿತಿಯ ಸದಸ್ಯ ಸುಧಾಕರ್ ಅಡ್ಕಿ ಹಾಗೂ ಹನುಮಂತ್ ವಡ್ಡರ್ ಅವರು ವಾಲ್ಮೀಕಿ ಅವರ ಬಗ್ಗೆ ಅನೇಕ ವಿಷಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಣ್ಣ ಶರಭಯ್ಯ ಗದ್ಗಿಮಠ್, ಬಾಲಪ್ಪ ದೊರೈ, ಶರಣಪ್ಪ ಮೋಪ್ಗಾರ್, ಶಿವರಾಜ್ ದೊರಿ, ಪ್ರವೀಣ್ ಜಗಶೆಟ್ಟಿ, ಭೀಮಣ್ಣ ವಡ್ಡರ್, ರಮೇಶ್ ಹಂಡಿ, ಜೆಬಿ ಕುಲಕರ್ಣಿ, ಶ್ರೀಶೈಲ್ ಬಡ್ಗೇರ್ ಹಾಗೂ ಸಾರ್ವಜನಿಕರು, ಊರಿನ ಮುಖಂಡರು ಹಾಗೂ ಯುವಕರು ಉಪಸ್ಥಿತರಿದ್ದರು.
ಋಷಿಯ ಒಂದು ದಿನಾಚರಣೆಯನ್ನು ಕಲಕೇರಿ ಮಂದಿರದ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದಾರೆ.
ಮಹರ್ಷಿ ವಾಲ್ಮೀಕಿ ಅಂತಕ್ಕಂಥದ್ದನ್ನ ಏನಪ್ಪ ಪಡ್ಕೋತಾರ. ಸಂಸ್ಕೃತದೊಳಗೆ ವಾಲ್ಮೀಕಿ ಅಂತಂದ್ರೆ ಹುತ್ತ, ಹುತ್ತ ಅಷ್ಟು ಹುತ್ತ ಎಲ್ಲ ಬೆಳೆದಿರ್ತೈತಿ. ಬೆಳೆದ ಹುತ್ತದಿಂದ ಏನಪ್ಪಾ ಅಂತಾರೆ ಹೊರಗೆ ಬಂದಿರತಕ್ಕಂಥ ಇದರಿಂದನ ಅವ್ರಿಗೆ ವಾಲ್ಮೀಕಿ ಅಂತಕ್ಕಂಥ ಹೆಸರೇನಪ್ಪ ಅಂತಾರೆ ಪ್ರಾಪ್ತಿ ಆಗ್ತೈತಿ. ಇನ್ನೊಂದು ವಿಶೇಷ ಏನಂತಂದ್ರೆ, ಈ ವಾಲ್ಮೀಕಿ ಜಯಂತಿ ಭಾರತ ದೇಶದೊಳಗೆ ಎಲ್ಲ ಕಡೆನೂ ಆಚರಣೆ ಮಾಡ್ತಾರೆ. ಬೇರೆ ಕರ್ನಾಟಕದಾಗ ಅಷ್ಟೇ ಅಲ್ಲ, ಉತ್ತರ ಪ್ರದೇಶ ಆಗಿರ್ಬೋದು, ಉತ್ತರಾಖಂಡ ಆಗಿರ್ಬೋದು, ಪಂಜಾಬ, ರಾಜಸ್ಥಾನ, ಗುಜರಾತ್. ವಾಲ್ಮೀಕಿ ಜನಾಂಗ ಅತಿ ಜಾಸ್ತಿ ಇರ್ತಕ್ಕಂಥದ್ದು ಎಲ್ಲಿ ಅಂತಂದ್ರೆ ಇವ್ರ ಅನುಯಾಯಿಗಳು ರಾಜಸ್ಥಾನ, ಪಂಜಾಬ್, ಗುಜರಾತ್ ಒಳಗೆ ಅತಿ ರಾಜ್ಯದೊಳಗೆ, ರಾಷ್ಟ್ರದೊಳಗೆ ಅತ್ಯಂತ ವಿಜೃಂಭಣೆಯಿಂದ ಏನಪ್ಪ ಆಚರಣೆ ಮಾಡ್ತಾರೆ. ಇವರದ ವಿಶೇಷತೆ ಏನಂತಂದ್ರೆ ಸಂಸ್ಕೃತದ ಮೊದಲ ಆದಿಕವಿ ಅಂತ ಏನಪ್ಪ ಕರೀತಾರ.
ಹೋಗೋಣ. ಹಾಂ ರೀ.
ಹಾಗಾಗಿ ನಾವು ಬೇರೆ ಇವರ ಆಚರಣೆಯನ್ನು ಮಾಡಿ ಏನಪ್ಪ ಬಿಡಬಾರ್ದು, ಅವರಲ್ಲಿ ಇರ್ತಕ್ಕಂಥ ಮೌಲ್ಯಗಳನ್ನ ಏನಪ್ಪ ಅಂತ ತಿಳಿಸ್ಬೇಕು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಈ 360 ದಿವಸಗಳಲ್ಲಿ ಒಂದು ದಿವಸ ಏನಪ್ಪ ಅಂದ್ರೆ ಜಯಂತಿ ಆಚರಣೆ ಮಾಡಿ ಏನಪ್ಪ ಬಿಡುವುದಲ್ಲ.
ರೆಡಿ ನಡೆದದ ರೀ. ರೆಡಿ ಮಾಡ.
ಅವರ ಮೌಲ್ಯಗಳೇನದವ, ಸಮಾಜಕ್ಕೆ ಏನಪ್ಪ ಅಂತಾರೆ ಏನು ಕೊಡುಗೆಗಳನ್ನು ಕೊಟ್ಟರು, ಅದನ್ನೆಲ್ಲನೇ ಏನಪ್ಪ ಅಂತಾರ ನಾವು ಮಾಡ್ಕೊಂಡು, ಇದು ಒಂದೇ ಜಾತಿಗೆ ಒಂದೇ ಧರ್ಮಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದು ಜಯಂತಿ ಅಲ್ಲ.
ಒಂದು 5 ನಿಮಿಷ ಹೊರಗೆ ಮಾಡಿ.
ಅದಕ್ಕೆ ಅವರು ಅತ್ಯಂತ ಪುರಾತನ, ಜಗತ್ತಿನಲ್ಲಿ ಏನಪ್ಪಾ ಅಂದ್ರೆ ಪ್ರಪ್ರಥಮವಾಗಿರ್ತಕ್ಕಂಥ ಒಂದು ರಾಮಾಯಣದ ಇದನ್ನೇನಪ್ಪಾ ಅಂತಾರ ಬರೀತಾರ. ಅದಕ್ಕಾಗಿ ಈ ಪುರಾಣಗಳಲ್ಲಿ ಏನಪ್ಪಾ ಅಂತಾರೆ ಇವ್ರನ್ನ ವಿಶೇಷವಾಗಿ ಏನಪ್ಪಾ ಅಂತಂದ್ರ ಕರೀತಾರಂತಕ್ಕಂಥ ವಿಷಯ ತಿಳಿಸುತ್ತ, ಇನ್ನೂ ಸಾಕಷ್ಟು ಯುವಕರು ಮಾತನಾಡೋದಾರ, ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೆ.
ಸಮಾಜದ ಬಾಂಧವರು ಜೊತೆಗೆ ಗ್ರಾಮದ ಎಲ್ಲ ಯುವ ಮಿತ್ರರು, ಈ ಒಂದು ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಗ್ರಾಮದ ಮರುಳಾರಾಧ್ಯ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾಗಿರುವಂಥ ಸಿದ್ದರಾಮ ಶಿವಾಚಾರ್ಯರ ಉಪಸ್ಥಿತಿಯಲ್ಲಿ ಆ ಒಂದು ಯುಗದಲ್ಲಿ ಹೆಚ್ಚು ಕಡಿಮೆ ಕಡು ಬಡತನದ ಒಂದು ಆ ಯುಗದಲ್ಲಿ ಒಬ್ಬರು ಗಂಗಾ ನದಿ ತೀರದಲ್ಲಿ ಒಬ್ಬರು ವ್ಯಕ್ತಿಗಳನ್ನ ನೋಡ್ತೀವಿ ನಾವು. ಅವರ ಒಂದು ಬಾಲ್ಯದ ಜೀವನ, ಅವ್ರು ಹೇಗೆ ಬೆಳೆದ್ರ ಅನ್ನೋದಕ್ಕಿಂತಲೂ ಅವರ ಒಂದು ಬಹಳಷ್ಟು ಕಡು ಬಡತನದಲ್ಲಿ ಒಂದು ಬೇಡ ಕುಲದಲ್ಲಿ ಜನಿಸಿದಂತ ಒಬ್ಬ ವ್ಯಕ್ತಿ ಸಂಸಾರ ನಿರ್ವಹಿಸಲಿಕ್ಕೆ ಅವರ ಒಂದು ಕುಲಕಸಬು ಏನಂತ ಕೇಳಿದರೆ ಬೇಟೆ ಆಡೋದು.
ಕಾಡಿನುದ್ದಕ್ಕೂ ಹೋಗಿ ಅಲ್ಲಿರುವಂಥ ವನಸ್ಪತಿ ಆಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಅಲ್ಲಿರುವಂಥ ಕೆಲವೊಂದಿಷ್ಟು ಏನಾದರೂ ತಂದು ಅದನ್ನು ಮಾರಿ ಅದರಿಂದ ಕುಟುಂಬನ ನಿರ್ವಹಣೆ ಮಾಡುವಂಥ ಒಬ್ಬ ವ್ಯಕ್ತಿ. ಮುಂದೊಂದು ದಿನ ಇಡೀ ಆ ಒಂದು ಕಾಡೇ ಬರಡಾಗ್ತದ. ಬರಡಾದ ಕಾಡಲ್ಲಿ ಹುಡುಕ್ತಾ ಹೋದ್ರೆ ಏನೂ ಅವ್ರಿಗೆ ಸಿಗಂಗಿಲ್ಲ. ಆ ಕುಟುಂಬದ ನಿರ್ವಹಣೆ ಮಾಡಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತದೆ. ಆ ಕಷ್ಟ ಸಂದರ್ಭದಲ್ಲಿ ಏನು ಮಾಡ್ಬೇಕಂತ ಹೇಳಿರೋ ದಿಕ್ಕು ತೋಚದೇನೆ ರಸ್ತೆ ಮಧ್ಯದಲ್ಲಿ ಹೊರಟಿರುವಾಗ ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರಿಗೆ ಒಬ್ಬ ವ್ಯಕ್ತಿ ಸಿಗ್ತಾರೆ. ಆ ವ್ಯಕ್ತಿಯನ್ನ ಕಂಡು ಅವ್ರ ಮನಸ್ಸಿನಾಗ ಏನು ಹೊಲಿತಂದ್ರೆ ಅವ್ರ ಬಲ್ಲಿರುವಂಥದ್ದು ಕೆಟ್ಟ ಗುಣನೇ, ಬಹಳ ಕ್ರೂರತ್ವ, ಕೆಟ್ಟ ಗುಣ, ಏನು ಕಾಣ್ತದನ್ನೆಲ್ಲ ದೋಚೋದು ಮಾಡೋದು, ಇದನ್ನೇ ಅವ್ರ ಇಡೀ ಜೀವನದುದ್ದಕ್ಕೂ ಇದನ್ನೇ ಮಾಡ್ತಾರೆ.
ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಎಲ್ಲರೂ ಸಹೋದರರು ಹೇಳಿದ್ರು ಮತ್ತು ನಮ್ಮ ಅಪ್ಪಾಜಿ ಅವರು ಹೇಳಿದ್ರು. ಅವ್ರು ಹೇಳಿದಂತೆ ಬಾಲ್ಯದಲ್ಲಿ ರತ್ನಾಕರ್ ಎಂಬ ಹೆಸರಿನಿಂದ ಹುಟ್ಟಿದಂತ ನಮ್ಮ ವಾಲ್ಮೀಕಿ ಮಹರ್ಷಿಯವರು ತಮ್ಮ ತಂದೆಯವರ ಆಸ್ಥಾನದಲ್ಲಿ ತಮ್ಮದೇ ಆದಂತ ಒಂದು ಸ್ವಂತ ಒಂದು ಇದನ್ನ ಆಚರಣೆ ಮಾಡ್ತಿರ್ತಾರೆ ಅವರು. ಅವ್ರ ತಂದೆಯವರಾಗ್ಲಿ ಅವರಾಗ್ಲಿ ಬಾಲ್ಯದಲ್ಲಿನೇ ಅವರದೇ ಒಂದು ಒಂದು ಕುಟೀರ ಇರ್ತದೆ. ಆ ಕುಟೀರದಲ್ಲಿ ತಮ್ಮದೇ ಆದಂತ ಒಂದು ಮಠವನ್ನ ಸ್ಥಾಪನೆ ಮಾಡಿ ಅಲ್ಲಿ ವಿದ್ಯಾರ್ಜನೆ ಮಾಡ್ತಕ್ಕಂಥ ಅವ್ರ ತಂದೆಯವರು ಮಾಡ್ತಿರ್ತಾರ.